ಈ ಒಂದು ವಿಡಿಯೋವನ್ನ ನೋಡ್ತಾ ಇರುವಂತಹ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೂ ಕೂಡ ನಮ್ಮ ಸಂಕಲ್ಪ ಸಿದ್ಧಿ ಯೂಟ್ಯೂಬ್ ಚಾನೆಲ್ ವತಿಯಿಂದ ಹೃದಯಪೂರ್ವಕ ನಮಸ್ಕಾರಗಳನ್ನ ಹೇಳ್ತಾ, ಸ್ನೇಹಿತರೆ, ಇವತ್ತು ನಾವು ಡಿಸೆಂಬರ್ ಐದು ಎರಡ್ ಸಾವಿರದ ಇಪ್ಪತ್ತೈದರ ಪೂರ್ತಿ ಹನ್ನೆರಡು ರಾಶಿಯ ದಿನ ಭವಿಷ್ಯವನ್ನ ತಿಳ್ಕೊಳ್ಳೋಣ. ನಿಮ್ಮ ದಿನ ಹೇಗಿರಬಹುದು ಎಂಬುದನ್ನ ರಾಶಿಗಳ ಪ್ರಕಾರ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ ನಿಮ್ಮ ರಾಶಿ ಬಗ್ಗೆ ತಿಳಿದುಕೊಳ್ಳಿ. ಮೊದಲನೇ ರಾಶಿಯಾದಂತಹ ಮೇಷರಾಶಿಯ ಬಗ್ಗೆ ಮೊದಲಿಗೆ ತಿಳಿದುಕೊಳ್ಳೋಣ ಬನ್ನಿ. ಹೊಸ ಶಕ್ತಿ, ಹೊಸ ಅವಕಾಶ, ಕೆಲಸದಲ್ಲಿ ಪ್ರಗತಿ, ಹಣಕಾಸು ಲಾಭ. ಇನ್ನ ಇವತ್ತು ನೀವು ಸ್ವಲ್ಪ ತಲೆನೋವು ಕಾಣಬಹುದು, ಇದರಿಂದ ಎಚ್ಚರಿಕೆಯಿಂದ ಇರಬೇಕು. ಈ ದಿನಕ್ಕೆ ನಿಮಗೆ ಉಪಾಯ ಅಥವಾ ಪರಿಹಾರವೇನೆಂದರೆ ಹನುಮಾನ್ ಪ್ರಾರ್ಥನೆಯನ್ನ ಮಾಡುವುದು ಈ ದಿನ ನಿಮಗೆ ಶುಭವಾಗುತ್ತದೆ. ಇನ್ನು ಮುಂದಿನ ರಾಶಿ ವೃಷಭ ರಾಶಿ. ಮನದಲ್ಲಿ ಶಾಂತಿ, ಕುಟುಂಬದಲ್ಲಿ ಬೆಂಬಲ, ಕೆಲಸದಲ್ಲಿ ಗೌರವ ಸಿಗುತ್ತದೆ. ಇವತ್ತು ನಿಮ್ಗೆ ರಾತ್ರಿ ನಿದ್ರಾ ಸಮಸ್ಯೆ ಕಡಿಮೆ ಇರಬಹುದು ಅಥವಾ ನಿದ್ರೆ ಅನ್ನೋದು ಕಡಿಮೆಯಾಗಿ ಬರಬಹುದು. ಇದರಿಂದ ನೀವು ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಬೇಕು. ಇಂದಿನ ನಿಮಗೆ ಉಪಾಯ ವೃಷಭ ರಾಶಿಯ ಒಂದು ಪರಿಹಾರ ಏನೆಂದರೆ ಗಣೇಶನ ಪೂಜೆ ಮಾಡಿ, ಇದರಿಂದ ಶುಭವಾಗುತ್ತದೆ. ಇನ್ನ ಮೂರನೇ ರಾಶಿಯಾಗಿರುವಂತಹ ಮಿಥುನ ರಾಶಿ ಬಗ್ಗೆ ತಿಳಿದುಕೊಳ್ಳೋಣ. ಸಂಭಾಷಣೆಯಲ್ಲಿ ಯಶಸ್ಸು, ಹೊಸ ಪರಿಚಯ ಹಾಗೂ ನಿಮ್ಗೆ ಈ ದಿನ ಸ್ವಲ್ಪ ಹಣದ ಖರ್ಚು ಆಗಬಹುದು. ಇದರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ಈ ದಿನ ನಿಮ್ಗೆ ಉಪಾಯ ಅಥವಾ ಪರಿಹಾರವೇನೆಂದರೆ ಹಸಿರು ಬಟ್ಟೆಯನ್ನ ಧರಿಸುವುದು ಅತ್ಯುತ್ತಮವಾಗಿ ಒಳ್ಳೆಯ ಶುಭ ದಾರಿಯನ್ನ ತೋರುತ್ತದೆ. ಇನ್ನ ಕರ್ಕಾಟಕ ರಾಶಿ. ಇದು ಕುಟುಂಬದಲ್ಲಿ ಇಂದು ನಿಮಗೆ ಶಾಂತಿ, ಕೆಲಸದಲ್ಲಿ ಒತ್ತಡ ಸಿಗುತ್ತದೆ. ಹಾಗೆ ಸ್ವಲ್ಪ ಆರೋಗ್ಯದಲ್ಲಿ ಜೀರ್ಣಕ್ರಿಯೆಯ ಸಮಸ್ಯೆ ಕಾಣಬಹುದು, ಆದ್ದರಿಂದ ಎಚ್ಚರಿಕೆಯಿಂದ ಇರಿ. ನಿಮಗೆ ಉಪಾಯ ಅಥವಾ ಪರಿಹಾರವೇನೆಂದರೆ ಚಂದ್ರನಿಗೆ ನೀರನ್ನ ಅಥವಾ ಚಂದ್ರನಿಗೆ ನೀರನ್ನ ಅರ್ಪಿಸುವುದು, ಇದರಿಂದ ನಿಮ್ಗೆ ಶುಭವಾಗುತ್ತೆ ಈ ದಿನ. ಇನ್ನು ಸಿಂಹ ರಾಶಿ. ಆತ್ಮವಿಶ್ವಾಸ ಹೆಚ್ಚಳವಾಗುತ್ತೆ, ಕೆಲಸದಲ್ಲಿ ದೊಡ್ಡ ಅವಕಾಶ ಸಿಗುತ್ತದೆ. ಎಚ್ಚರಿಕೆ, ಬೆನ್ನು ನೋವು ಅಂದ್ರೆ ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಬೆನ್ನು ನೋವು ಕಾಣಬಹುದು, ಇದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಇನ್ನ ನಿಮ್ಗೆ ಈ ದಿನದ ಉಪಾಯ ಅಥವಾ ಪರಿಹಾರವೇನೆಂದರೆ ತುಪ್ಪ ಮತ್ತು ಹಾಲಿನಿಂದ ಊಟವನ್ನ ಮಾಡಿ ಅಥವಾ ಸೇವಿಸಿ, ಇದರಿಂದ ನಿಮ್ಗೆ ಇವತ್ತು ಶುಭ ಆಗುತ್ತೆ. ಇನ್ನು ಕನ್ಯಾ ರಾಶಿಗೆ ನೋಡೋದಾದ್ರೆ ಕೆಲಸದ ಒತ್ತಡ, ಆದ್ರೆ ಫಲ ಸಿಗುತ್ತದೆ ಮತ್ತು ಇವತ್ತು ನಿಮ್ಗೆ ಆರೋಗ್ಯದಲ್ಲಿ ಸ್ವಲ್ಪ ಮಾನಸಿಕ ಒತ್ತಡ ಕಾಣಬಹುದು, ಎಚ್ಚರಿಕೆಯಿಂದ ಇರಿ. ಯಾರ ಹತ್ರ ಕೂಡ ಮನಸ್ತಾಪವನ್ನ ಮಾಡ್ಕೋಬೇಡಿ. ಇವತ್ತು ನಿಮ್ಗಿರುವಂತಹ ಉಪಾಯ ಏನಪ್ಪಾ ಅಂದ್ರೆ ಅಥವಾ ಪರಿಹಾರ ಏನಪ್ಪಾ ಅಂದ್ರೆ ಅಕ್ಕಿ ದಾನವನ್ನ, ಯಾರಿಗಾದ್ರೂ ನೀವು ಅಕ್ಕಿಯನ್ನ ದಾನ ಮಾಡಿದ್ರೆ ಒಳ್ಳೆಯ ಪರಿಹಾರ ಅಥವಾ ಈ ದಿನ ಶುಭ ಆಗುತ್ತೆ ಅಂತಾನೆ ಹೇಳ್ಬಹುದು.
ಇನ್ನ ತುಲಾರಾಶಿ, ಅತ್ಯಂತ ಶುಭ ದಿನ, ಹಣಕಾಸಿನ ಲಾಭ ಕೂಡ ಇವತ್ತು ನಿಮ್ಗಾಗುತ್ತೆ. ಸ್ವಲ್ಪ ಬಿ ಪಿ ಗಮನ, ಅಂದ್ರೆ ಸ್ವಲ್ಪ ಆರೋಗ್ಯದಲ್ಲಿ ಬಿ ಪಿ ಹೆಚ್ಚಾಗಿ ಕಾಣಿಸ್ಬೋದು ಅಥವಾ ಕಡಿಮೆ ಕೂಡ ಆಗ್ಬೋದು. ಆದ್ರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಇವತ್ತು ನಿಮ್ಗೆ ಪರಿಹಾರ ಶುಕ್ರನ ಪ್ರಾರ್ಥನೆಯನ್ನ ಮಾಡಿ. ಇದರಿಂದ ತುಂಬಾ ಒಂದು ಒಳ್ಳೆಯ ಫಲ ಅನ್ನೋದು ನಿಮ್ಗೆ ಸಿಗುತ್ತೆ. ಹಾಗೆ ಇವತ್ತು ಶುಭ ಕೂಡ ಆಗುತ್ತೆ. ಮದುವೆ ವಿಳಂಬ, ಸಂತಾನ ಸಮಸ್ಯೆ, ಪ್ರೀತಿ ಪ್ರೇಮದಲ್ಲಿ ನಂಬಿಕೆ ಮೋಸ, ಉದ್ಯೋಗ ಹಣಕಾಸಿನ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ನಿರಂತರ ಅನಾರೋಗ್ಯ, ಗಂಡ ಹೆಂಡತಿ ಪಸರಂಗ, ಕುಟುಂಬ ಕಲಹ ಅಥವಾ ಕೋರ್ಟ್ ಕೇಸ್, ಮಾನಸಿಕ ಒತ್ತಡ ಇಂತಹ ಹಲವಾರು ಗುಪ್ತ ಹಾಗೂ ಸಂಕೀರ್ಣ ಸಮಸ್ಯೆಗಳಿಗೆ ಜ್ಞಾನ ಜ್ಯೋತಿಷ್ಯ ಮಾರ್ಗದರ್ಶನ ಮತ್ತು ಸಂಪರ್ಕದ ಪರಿಹಾರ ಕ್ರಮಗಳನ್ನ ಮೂಲಕ ನಿಮ್ಮ ಆಧ್ಯಾತ್ಮಿಕ ಮಾರ್ಗದರ್ಶನ ನೀಡುವ ತಜ್ಞರನ್ನ ಸಂಪರ್ಕಿಸಿ. ನಿಮ್ಮ ಜೀವನದಲ್ಲಿ ಸ್ಪಷ್ಟತೆ, ಶಾಂತಿ ಮತ್ತು ಪರಿಹಾರದ ದಾರಿಗೆ ಇಂದೇ ಕರೆ ಮಾಡಿ. ಶ್ರೀ ಸಂಕಲ್ಪ ಸಿದ್ಧಿ ಜ್ಯೋತಿಷ್ಯ ಪೀಠಂ ಸಂತೋಷ್ ರಾವ್ ಶಾಸ್ತ್ರಿ ಅವರಿಗೆ ಇಂದೇ ಕರೆ ಮಾಡಿದರೆ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಕೂಡ ಇಂದೇ ಪರಿಹಾರವನ್ನ ಹೇಳುತ್ತಾರೆ. ಇನ್ನು ಮುಂದಿನ ರಾಶಿಗೆ ಹೋಗುವುದಾದ್ರೆ ವೃಶ್ಚಿಕ ರಾಶಿ. ಶ್ರಮದ ಫಲ, ಆಕಸ್ಮಿಕ ಲಾಭ ಇವತ್ತು ನಿಮಗೆ ಸಿಗುತ್ತೆ. ನಿಮ್ಮ ಆರೋಗ್ಯದಲ್ಲಿ ಈ ದಿನ ಗಂಟಲು ನೋವು ಅಥವಾ ಶೀತದ ಸಮಸ್ಯೆಗಳು ಕಾಣಬಹುದು. ಇದರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಇವತ್ತು ನಿಮ್ಗೆ ಉಪಾಯ ಅಥವಾ ಒಳ್ಳೆಯ ಪರಿಹಾರ ಏನಂದ್ರೆ, ನೀವು ಯಾರಿಗಾದ್ರೂ ನೀರನ್ನ ದಾನ ಮಾಡಿದ್ರೆ ನಿಮ್ಗೆ ಶುಭ ಆಗುತ್ತೆ. ಇನ್ನು ಮುಂದಿನ ರಾಶಿಗೆ ಹೋಗೋದಾದ್ರೆ ಹೊಸ ಕಲಿಕೆಯ ದಿನ ಇವತ್ತು ನಿಮ್ಗೆ ಆಗುತ್ತೆ. ಎಚ್ಚರಿಕೆ ಏನಪ್ಪಾ ಅಂದ್ರೆ ನಿಮ್ಗೆ ಅನಗತ್ಯವಾಗಿ ಹೆಚ್ಚು ಹೆಚ್ಚಾಗಿ ದುಡ್ಡು ಖರ್ಚಾಗುತ್ತೆ. ಸೊ ಇದರಿಂದ ಸ್ವಲ್ಪ ನೀವು ಹುಷಾರಾಗಿರ್ಬೇಕಾಗತ್ತೆ. ಸೊ ಉಪಾಯ ಏನು ಅಥವಾ ಪರಿಹಾರ ಏನಪ್ಪಾ ಅಂದ್ರೆ, ನೀವು ಯಾವ್ದಾದ್ರು ದೇವಾಲಯಕ್ಕೆ ಭೇಟಿ ನೀಡಿ ಅಥವಾ ಮಂದಿರಕ್ಕೆ ಭೇಟಿ ನೀಡಿ. ಇದರಿಂದ ನಿಮ್ಮ ಮನಸ್ಸಿಗೂ ಕೂಡ ಸಮಾಧಾನ ಆಗುತ್ತೆ, ಹಾಗೆ ಈ ದಿನ ಶುಭ ಕೂಡ ಆಗುತ್ತೆ. ಇನ್ನು ಮಕರ ರಾಶಿ. ಕೆಲಸದಲ್ಲಿ ಪ್ರಯೋಜನ ಅಂದ್ರೆ ನೀವು ಯಾವುದೇ ಒಂದು ಕೆಲಸ ಮಾಡಿದ್ರು ಕೂಡ ನಿಮ್ಗೆ ಇವತ್ತು ಒಳ್ಳೆಯ ಫಲ ಸಿಗುತ್ತೆ. ಸ್ವಲ್ಪ ಆರೋಗ್ಯದಲ್ಲಿ ದಣಿವು ಅಂದ್ರೆ ಸುಸ್ತುಗಳು ಕಾಣುತ್ತೆ. ಇದರಿಂದ ನೀವು ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕಾಗತ್ತೆ. ಮತ್ತೆ ಇವತ್ತು ನಿಮ್ಗೆ ಉಪಾಯ ಅಥವಾ ಪರಿಹಾರ ಏನು ಅಂದ್ರೆ ಕಪ್ಪು ಬಟ್ಟೆಯನ್ನ ಧರಿಸ್ಬೇಡಿ. ಇದೇ ನಿಮ್ಗೆ ಉಪಾಯ ಅಥವಾ ಪರಿಹಾರ. ಇದರಿಂದ ಶುಭ ಆಗತ್ತೆ. ಇನ್ನು ಕುಂಭರಾಶಿ ಬಗ್ಗೆ ನೋಡೋದಾದ್ರೆ ಇವತ್ತು ನಿಮ್ಗೆ ಹೊಸ ಯೋಜನೆಗಳಲ್ಲಿ ಯಶಸ್ಸು ಅನ್ನೋದು ಸಿಗುತ್ತೆ. ಮತ್ತೆ ಸ್ವಲ್ಪ ಕಣ್ಣಿನ ಸಮಸ್ಯೆ ಕಾಣಿಸ್ಬೋದು, ಇದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಆ ಮತ್ತೆ ಉಪಾಯ ಏನಪ್ಪಾ ಅಂತ ಅಂದ್ರೆ ನಿಮ್ಗೆ ಪರಿಹಾರ ಏನು ಅಂದ್ರೆ ಇವತ್ತು ನೀವು ತುಳಸಿ ನೀರನ್ನ ಕುಡೀರಿ. ಇದರಿಂದ ತುಂಬಾನೇ ಒಳ್ಳೇದಾಗುತ್ತೆ ಇವತ್ತು ನಿಮ್ಗೆ. ಇನ್ನ ಕೊನೆಯ ರಾಶಿ ಹಾಗೂ ಮೀನ ರಾಶಿ. ಸೊ ಮೀನ ರಾಶಿಯವ್ರಿಗೆ ಇವತ್ತು ಭಾವನಾತ್ಮಕ ದಿನ ಅಥವಾ ಕಲಾತ್ಮಕ ಕೆಲಸದ ದಿನ ಅಂತಾನೆ ಹೇಳ್ಬೋದು. ಇವತ್ತು ನಿಮ್ಗೆ ಒಳ್ಳೆಯ ಯಶಸ್ಸು ಅನ್ನೋದು ಸಿಗುತ್ತೆ. ಸೊ ಇವತ್ತು ನಿಮ್ಗೆ ಸ್ವಲ್ಪ ಜಲದೋಷ ಇರ್ಬೋದು, ಅಂದ್ರೆ ಆ ನೀರತ್ರ ಹೋಗೋದನ್ನ ಸ್ವಲ್ಪ ನಿಲ್ಲಿಸ್ಬೇಕಾಗತ್ತೆ ನೀವು. ಇದರಿಂದ ಎಚ್ಚರಿಕೆಯಿಂದ ಇರಿ. ನೀರತ್ರ ಅಥವಾ ಏನೋ ಒಂದು ಸಣ್ಣ ಪುಟ್ಟ ಕೆಲಸ ಮಾಡುವಾಗ ನೀರತ್ರ ಇದ್ದಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರ್ಬೇಕಾಗತ್ತೆ. ಸೊ ನಿಮ್ಗೆ ಇವತ್ತು ಉಪಾಯ ಅಥವಾ ಪರಿಹಾರ ಏನಪ್ಪಾ ಅಂದ್ರೆ ಹಳದಿ ಹೂವನ್ನ ದೇವರಿಗೆ ಅರ್ಪಣೆ ಮಾಡೋದ್ರಿಂದ ನಿಮ್ಗೆ ಇವತ್ತು ತುಂಬಾನೇ ಒಳ್ಳೇದಾಗತ್ತೆ. ಸೊ ಮೀನರಾಶಿಯವರು ಈ ಒಂದು ಪರಿಹಾರನ ನೀವು ಮಾಡಿದ್ರೆ ಇವತ್ತು ಇರ್ತಕ್ಕಂತಹ ಜಲದೋಷ ಕೂಡ ಪರಿಹಾರ ಆಗತ್ತೆ ನಿಮ್ಗೆ. ವೀಕ್ಷಕರೇ, ಇವತ್ತು ನಾವು ತಿಳ್ಕೊಂಡಿದ್ದೇವೆ ಹನ್ನೆರಡು ರಾಶಿಗಳ ದಿನ ಭವಿಷ್ಯವನ್ನ ತಿಳ್ಕೊಂಡ್ವಿ. ಗ್ರಹಗಳು ಹೇಗೆ ಸುತ್ತಿರಿದರೂ ನಮ್ಮ ಮನಸ್ಸು, ನಮ್ಮ ನಂಬಿಕೆ, ನಮ್ಮ ಪ್ರಯತ್ನ ಇವೇ ನಮ್ಮ ಜೀವನವನ್ನ ಬದಲಾಯಿಸುತ್ತೆ. ನಮ್ಗೆ ಯಾವ ಸಮಸ್ಯೆ ಬಂದರೂ ಕೂಡ ನಾವು ಮೊದಲಿಗೆ ನಮ್ಮ ರಾಶಿ ಅಥವಾ ನಮ್ಮ ಗ್ರಹ ಹೇಗಿದೆ ಅನ್ನೋದನ್ನ ತಿಳ್ಕೊಬೇಕಾಗತ್ತೆ. ಹಾಗಾಗಿ ಇದೇ ರೀತಿಯ ಪ್ರತಿದಿನದ ಭವಿಷ್ಯವನ್ನ ತಿಳ್ಕೊಳ್ಬೇಕು ಅಥವಾ ನಿಮ್ಮ ಜೀವನದಲ್ಲಿ ಏನಾದ್ರೂ ಸಮಸ್ಯೆ ಇದ್ರೆ ಅದಕ್ಕೆ ಪರಿಹಾರವನ್ನ ಕಂಡ್ಕೊಳ್ಬೇಕು ಅಂದ್ರೆ ಇವಾಗ್ಲೇ ಸಂಕಲ್ಪ ಸಿದ್ಧಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇದುವರೆಗೂ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ ಅಥವಾ ಇನ್ನೂ ಏನಾದ್ರೂ ಹೇಳ್ಬೇಕಿತ್ತು ಅನ್ಸಿದ್ರೆ ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಕೊಡಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದುವರೆಗೂ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕಾಗಿ, ನಿಮ್ಮ ಪ್ರೀತಿಗಾಗಿ ಅನಂತ ಅನಂತ ಧನ್ಯವಾದಗಳು.